ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಮಕರ ಸಂಕ್ರಾಂತಿ two thousand twenty six date ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರು ಅನ್ನೋದು ಕನ್ಫ್ಯೂಷನ್ ಇದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಶುಭ ಮತ್ತು ಪುಣ್ಯಕರವೆಂದು ಪರಿಗಣಿಸಲಾಗುತ್ತದೆ. ಎಲ್ಲ ಗ್ರಹಗಳ ರಾಜನಾದ ಸೂರ್ಯನು ಧನುರ್ ರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಈ ಹಬ್ಬವನ್ನು ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಅಂದರೆ ಯಾವಾಗ, ಜನವರಿ ಹದಿನಾಲ್ಕು ಅಥವಾ ಹದಿನೈದು ಅನ್ನೋದು ಪ್ರಶ್ನೆ. ಏಕೆಂದರೆ ವಿಭಿನ್ನ ಕ್ಯಾಲೆಂಡರುಗಳು ಸೂರ್ಯನ ಸಂಚಾರಕ್ಕೆ ವಿಭಿನ್ನ ಸಮಯಗಳನ್ನು ನೀಡುತ್ತವೆ. ಇದು ಮಕರ ಸಂಕ್ರಾಂತಿಯ ದಿನಾಂಕದ ಬಗ್ಗೆ ಗೊಂದಲಕ್ಕೆ ಕಾರಣವಾಗುತ್ತದೆ. ಮಕರ ಸಂಕ್ರಾಂತಿಯನ್ನು ಯಾವ ದಿನ ಆಚರಿಸಬೇಕೆಂದು ಜನರಿಗೆ ಅರ್ಥವಾಗುತ್ತಿಲ್ಲ. ಜ್ಯೋತಿಷ್ಯದ ಪ್ರಕಾರ ಸೂರ್ಯನು ಮಕರ ರಾಶಿಗೆ ಸಾಗಿದಾಗ, ಅಂದರೆ ರಾಶಿಚಕ್ರ ಚಿಹ್ನೆಯನ್ನು ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಸಂಭವಿಸುತ್ತದೆ. ಆ ಸಮಯದಿಂದ ಎಂಟು ಗಂಟೆಗಳ ಪವಿತ್ರ ಅವಧಿ ಇರುತ್ತದೆ. ಆ ಸಮಯದಲ್ಲಿ ಸ್ನಾನ ಮತ್ತು ದಾನಗಳನ್ನು ಮಾಡಲಾಗುತ್ತದೆ. ಜನವರಿ ಹದಿನಾಲ್ಕು ಸೂರ್ಯನು ಜನವರಿ ಹದಿನಾಲ್ಕು ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಹದಿಮೂರಕ್ಕೆ ಮಕರ ರಾಶಿಗೆ ಸಾಗುತ್ತಾನೆ. ಈ ಕಾರಣದಿಂದಾಗಿ ಮಕರ ಸಂಕ್ರಾಂತಿಯ ಶುಭ ಸಮಯ ಜನವರಿ ಹದಿನೈದರಂದು ಸೂರ್ಯೋದಯದ ನಂತರ ಇರುತ್ತದೆ. ನಿರ್ಣಯ ಸಿಂಧು ಪ್ರಕಾರ ಈ ಬಾರಿ ಮಕರ ಸಂಕ್ರಾಂತಿಯ ಶುಭ ಸಮಯ ಜನವರಿ ಹದಿನೈದರಂದು, ಏಕೆಂದರೆ ಸೂರ್ಯ ಮಧ್ಯಾಹ್ನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಆದ್ದರಿಂದ ಜನವರಿ ಹದಿನೈದರ ಗುರುವಾರದಂದು ಮಕರ ಸಂಕ್ರಾಂತಿಯನ್ನು ಆಚರಿಸುವುದು ಶಾಸ್ತ್ರಗಳ ಪ್ರಕಾರವಾಗಿದೆ. ಮಕರ ಸಂಕ್ರಾಂತಿ ಪುಣ್ಯಕಾಲ ಜನವರಿ ಹದಿನಾಲ್ಕು ಬುಧವಾರ ಮಧ್ಯಾಹ್ನ ಮೂರು ಹದಿಮೂರರಿಂದ ಸಂಜೆ ಆರು ಹದಿನೈದು, ಮೂರು ಗಂಟೆ ಎರಡು ನಿಮಿಷಗಳು. ಪಂಚಾಂಗದ ಪ್ರಕಾರ ಜನವರಿ ಹದಿನಾಲ್ಕರಂದು ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಅದು ಮಧ್ಯಾಹ್ನ ಮೂರು ಹದಿಮೂರರಿಂದ ಸಂಜೆ ಐದು ನಲವತ್ತೈದರವರೆಗೆ ಇರುತ್ತದೆ. ಅವಧಿ ಎರಡು ಗಂಟೆ ಮೂವತ್ತೆರಡು ನಿಮಿಷಗಳು. ಇಲ್ಲದಿದ್ದರೆ ಮಕರ ಸಂಕ್ರಾಂತಿಯ ಮಹಾಶುಭ ದಿನ ಅವಧಿ ಮಧ್ಯಾಹ್ನ ಮೂರು ಹದಿಮೂರರಿಂದ ಸಂಜೆ ನಾಲ್ಕು ಐವತ್ತೆಂಟರವರೆಗೆ ಇರುತ್ತದೆ. ಪವಿತ್ರ ಸ್ನಾನ, ಸೂರ್ಯದೇವರಿಗೆ ನೈವೇದ್ಯ ದಾನ, ಭಕ್ತಿ ಆಚರಣೆಗಳು ಮತ್ತು ಉಪವಾಸ ಮುರಿಯುವುದು ಈ ಸಮಯದಲ್ಲಿ ಮಾತ್ರ ಮಾಡಬೇಕು ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.